ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಗಾಯನೇ ಭಾಗ್ಯ ಅನ್ನೋ ಸತ್ಯ ದೊಡ್ಡ ಸತ್ಯ ರಿವೀಲ್ ಆಗ್ತದ. ಸಿರಿದೇಳ್ತಿದ್ದಾಳೆ ಹಿತ. ಹಾಗಾದ್ರೆ ಆಗತ್ತೇನು, ಆಗ್ತಿರೋದೇನು, ತಾಂಡವ್ ಶ್ರೇಷ್ಠ ಕತೆ ಏನು, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಹಿತ ಹೆಲ್ಪ್ ಮಾಡ್ತಿದ್ದಾರೆ because ಇಲ್ಲಿ ಶ್ರೇಷ್ಠನ ಅಟೆಂಡ್ ಮಾಡಬೇಕಾಗಿರುತ್ತೆ ಭಾಗ್ಯ. ಬಟ್ ಇಲ್ಲಿ ಶ್ರೇಷ್ಠನ ಅಟೆಂಡ್ ಮಾಡಿದರೆ ಖಂಡಿತ ಭಾಗ್ಯಗೆ ಇಲ್ಲಿ ತಾಂಡವ್ ಮುಖವಾಡ ಬಣ್ಣ ಬಯಲಾಗ್ತಾ ಇತ್ತು, ಅವರಿಬ್ಬರ ಆಟ ಬಯಲಾಗ್ತಿತ್ತು. ಆದರೆ ಇಲ್ಲಿ ಶ್ರೇಷ್ಠ ಅವರು ನೋಡಿದ್ರೆ ಖಂಡಿತ ಮನೆಗೆ ವಿಷಯ ಹೇಳ್ತಾರೆ, ಆಗ ಖಂಡಿತ ಅತ್ತೆ ನನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಅರ್ಥಂತಹ ಭಾಗ್ಯ ಅಲ್ಲಿ ಹೋಗಿ ಹಿತ ಅವ್ರ ಹತ್ರ ತನ್ನ ಕಷ್ಟನ ಹೇಳ್ಕೋತಾರೆ. ಹಾಗಾಗಿ ಹಿತ ಕೂಡ ಅವರ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಜೊತೆಗೆ ನಾನು ನಿಮ್ದನ್ನ ಮಾಡ್ತೀನಿ, ನೀವು ಕೂಡ ಪೂಲ್ ಹತ್ರ ಇರೋ ಕಪಲ್ಸನ್ನು ಅಟೆಂಡ್ ಮಾಡಿ ಅಂತ ಸರಿ ಅಂತ ಹೇಳಿ ಭಾಗ್ಯ ಏನೋ ಪೂಲ್ ಕಪಲ್ಸ್ನ ಅಟೆಂಡ್ ಮಾಡ್ತಾರೆ. ಅಲ್ಲಿ ತುಂಬ ಅಂದರೆ ತುಂಬಾ ಮಿಸ್ಅಪ್ ಮಾಡ್ತಾರೆ. ಆರ್ಡರ್ ಸರಿಯಾಗಿ ತಗೊಳ್ಳಲ್ಲ, ಆರ್ಡರ್ನ ಮಿಸ್ಪ್ಲೇಸ್ ಮಾಡ್ತಾರೆ, ಜೊತೆಗೆ ಆರ್ಡರ್ನ ಮಿಸ್ ಮಾಡ್ತಾರೆ, ಜೊತೆಗೆ ತುಂಬಾ ಕನ್ಫ್ಯೂಷನ್ ರೀತಿಯಲ್ಲಿ ನಡ್ಕೋತಾರೆ. ಕಪಲ್ಸ್ ಕೂಡ ತುಂಬಾ ಡಿಸ್ಟರ್ಬ್ ಆಗ್ತಾರೆ. ಅದರಿಂದ ಕಂಪ್ಲೇಂಟ್ ಕೂಡ ಲಾಡ್ಜ್ ಆಗುತ್ತೆ ಇಲ್ಲಿ ಆ ಒಂದು ಪೂಲ್ ಕಪಲ್ಸ್ ಅಟೆಂಡ್ ಮಾಡಿರೋ ಅಂಥವ್ರ ಮೇಲೆ. ಬಟ್ ಅದನ್ನು ಅಟೆಂಡ್ ಮಾಡಿರೋದು ಅಫಿಷಿಯಲ್ ಹಿತ, ಹಾಗಾಗಿ ಹಿತ ಮೇಲೆ ಕಂಪ್ಲೇಂಟ್ ಹೋಗ್ತದೆ. ಇದರಿಂದ ಸೂಪರ್ವೈಸರ್ ಅಂತೂ ಕೆಂಡ ಮಂಡಲ ಆಗಿದ್ದಾರೆ. ನಂತರ ಈ ಕಡೆ ಭಾಗ thanks ಹೇಳಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಹಿತಾನ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಇನ್ನೂ ಕೂಡ ಹಿತ ಬಾರದೇ ಇದ್ದಾಗ ಮತ್ತೊಬ್ರು ಕೊಲೆಗ್ ಬರ್ತಾರೆ. ಹಿತವ್ರು ಇನ್ನೂ ಇನ್ನೂ ಬಂದಿಲ್ಲ ಅಂದಾಗ ಅವ್ರು ಇನ್ನೂ ವರ್ಕಲ್ಲಿ ಬ್ಯುಸಿ ಇದ್ದಾರೆ, ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿ ಖಂಡಿತ ಬರ್ತಾರೆ ಅಂತ ಹೇಳಿ ಹೋದರೆ ಈ ಕಡೆ ಅವ್ರಿಗೆ thanks ಹೇಳಬೇಕು ಅನ್ನೋ ಕಾರಣಕ್ಕೆ ಭಾಗ್ಯ ಹಿತಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಹಿತಾನ ಸೂಪರ್ವೈಸರ್ ಚಾರ್ಜ್ ಮಾಡ್ತಿದ್ದಾರೆ. ಏನ್ರಿ ಹಿತ, ನಿಮ್ಮನ್ನ ಪೂಲ್ ಟೇಬಲ್ಸ್ನ ಅಟೆಂಡ್ ಮಾಡಿ ಅಂತ ಹೇಳಿದ್ರೆ ಏನು ಮೆಸ್ಅಪ್ ಮಾಡಿದ್ದೀರಾ? ಆರ್ಡರ್ ತೊಗೊಂಡಿದ್ದು ಲೇಟು, ಆರ್ಡರ್ನ ಕೊಟ್ಟಿದ್ದು ಲೇಟು, ತುಂಬಾ ಮೆಸ್ಅಪ್ ಆಗಿದೆ, ಜೊತೆಗೆ ಮಿಸ್ ಕೂಡ ಆಗಿದೆ, ನೀವು ಆರ್ಡರ್ನ ಸರಿಯಾಗಿ ಕೂಡ ಕೊಟ್ಟಿಲ್ಲ. ಇದನ್ನೇ ನಾನು ನೀವು ಕಲ್ತಿರೋದು, ಇದನ್ನೇ ನಾ ಮಾಡ್ತಿರೋದು, ಏನು ಈ ರೀತಿಯೆಲ್ಲ ಯಾರಾದರೂ ಕೆಲಸ ಮಾಡ್ತಾರೆ? ನಾಚಿಕೆ ಆಗಬೇಕು ನಿಮಗೆ. ನಾಳೆಯಿಂದ ಯಾವುದೇ ಕಾರಣಕ್ಕೂ ನೀವು ಆರ್ಡರ್ಸ್ನ ತಗೋಬಾರ್ದು ಅಂತ ಹೇಳ್ಬಿಡ್ತಾರೆ. ಇದರಿಂದ ಹಿತಾಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಜೊತೆಗೆ ಇದೇನಿದು, ಭಾಗ್ಯ ಅವರು ಸರಿಯಾಗಿ ಕೆಲಸ ಮಾಡಿಲ್ಲ, ಹಾಗಾದರೆ ಏನಿದು ಅವ್ರ ಸಿ ವಿ ಬಗ್ಗೆ ಎಲ್ಲರೂ ಕೂಡ ಏನೇನೋ ಹೇಳ್ತಾರೆ, ಆದರೆ ಇಲ್ಲಿ ನೋಡಿದ್ರೆ ಇವ್ರಿಗೆ ಏನೂ ಕೂಡ ಬರದೇ ಇರೋ ಹಾಗೆ ನಡ್ಕೋತಾರೆ. ಮೊದಲು ನಾನು ಇವ್ರ ಸಿ ವಿ ನೋಡಲೇಬೇಕು ಅಂತ ಸಿ ವಿ ಇರ್ತಕ್ಕಂಥ ಒಂದು ರೂಮ್ ಕಡೆ ಹೋಗ್ತಾರೆ. ಬಟ್ ಆ್ಯಕ್ಸಸ್ ಇರೋದಿಲ್ಲ. ಆಗ ಮನೆ ಒರೆಸೋರು ಬಂತಿದ್ದಾಗೆ ಕೆಲಸ ಮಾಡೋರ ಜೊತೆ ಎಂಟ್ರಿ ಕೊಡ್ತಾರೆ. ನಂತರ ಅಲ್ಲಿ ಡಾಕ್ಯುಮೆಂಟ್ಸ್ ಇರುತ್ತೆ, ಜೊತೆಗೆ ಇಲ್ಲಿ ಡಾಕ್ಯುಮೆಂಟ್ಸ್ನ ಸಿ ವಿ ತೊಗೊಂಡು ನೋಡ್ತಾರೆ. ಭಾಗ್ಯ ಸಿ ವಿನ ನೋಡಿದ್ದೆ ಅಲ್ಲಿ ಶಾಕ್ ಆಗ್ತದೆ. ಭಾಗ್ಯ ಭಗಾಯ ಅಂತ ಬರ್ದಿರುತ್ತೆ. ಅಸ್ಸಾಮಿ, ಹಿಂದಿ, ಇಂಗ್ಲೀಷ್ ಬಿಟ್ಟರೆ ಬೇರೆ ಯಾವ ಲ್ಯಾಂಗ್ವೇಜು ಬರಲ್ಲ. ಜೊತೆಗೆ ಸ್ಪೆಷಲೈಸೇಷನ್ ಇರುತ್ತೆ, ಗುಡ್ ಸ್ಕೋರಿಂಗ್ ಇರುತ್ತೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರ್ತಾರೆ. ಇದು ಎಲ್ವನ್ನ ನೋಡಿದ್ದೆ, ಇದೇನಿದು ಇಲ್ಲಿ ಸಿ ವಿಗೂ ಭಾಗ್ಯಗೂ ಸಂಬಂಧನೇ ಇಲ್ವಲ್ಲ.
ಇವ್ರಿಗೆ ಕನ್ನಡನೇ ಬರಲ್ಲ, ಆದರೆ ಇವ್ರಿಗೆ ಕನ್ನಡ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಗೊತ್ತಿಲ್ಲ. ಅವತ್ತು ಸೂಪರ್ವೈಸರ್ ಹೇಳಿದ ಅದಕ್ಕೆ ನಿಮ್ಗೆ ಕನ್ನಡ ಬರುತ್ತಾ ಅಂತ. ಭಾಗ್ಯ ನಂಗೆ ತುಂಬ ಚೆನ್ನಾಗಿ ಕನ್ನಡನೇ ಬರುತ್ತೆ ಅಂದರು. ಅವತ್ತು ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ಸ್ ಬರ್ತಿದೆ ಅಂದರು. ಅವರ ಕಾಲೇಜ್ ಮೆಂಟ್ ನಿಮ್ಮ ಬಗ್ಗೆ ನಮ್ಮ ಕಾಲೇಜಲ್ಲಿ ತುಂಬ ಹೇಳ್ತಾರೆ ಅಂದಾಗ ಅವ್ರು ತಬ್ಬಿಬ್ಬಾದರು. ಅವ್ರಿಗೇನೋ ಕೂಡ ಕನ್ಫ್ಯೂಷನ್ ಇತ್ತು. ಜೊತೆಗೆ ಅವತ್ತು ಸೀರೆನೇ ಕಂಫರ್ಟಬಲ್, ಈ ಡ್ರೆಸ್ಗಿಂತ ಸೀರೆ ಉಟ್ಕೋಬಹುದಾ ಅಂತ ಕೇಳಿದ್ರು. ಜೊತೆಗೆ ಸರಿಯಾಗಿ ಆರ್ಡರ್ ತೊಗೊಳಕ್ಕೆ ಬರಲ್ಲ. ಇದು ಎಲ್ಲವನ್ನ ಕೂಡ ನೋಡ್ತಿದ್ರೆ ಖಂಡಿತ ಇದು ಇವ್ರ ಪ್ರೊಫೈಲ್ ಆಗೋಕ್ಕೆ ಸಾಧ್ಯವನೇ ಇಲ್ಲ ಅಂತ ಗೊತ್ತಾಗತ್ತೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯಗೆ ತನ್ವಿ ಕಾಲ್ ಮಾಡಿದಾಳೆ. ಕಾಲ್ ಮಾಡಿದ್ದೆ ಈ ರೀತಿ ತಮ್ಮಂಗೆ ಗುಂಡನ ಕೈ ಸುಟ್ಕೊಂಡಿದ್ದಾನೆ ಅಂತ ಹೇಳಿ ಅಮ್ಮ ಬೇಗ ಬಾ ಅಂತ ಕಾಲ್ ಮಾಡ್ತಾಳೆ. ತಕ್ಷಣ ಗಾಬರಿ ಆದಂಥ ಭಾಗ್ಯ ಹೊರಟೆ ಬಿಡ್ತಾರೆ. ನಂತರ ಆಟೋದಲ್ಲಿ ಹೋಗಬೇಕು. ಅಷ್ಟರಲ್ಲಿ ಹಿತ ಕಾಲ್ ಮಾಡ್ತಾರೆ, ಬನ್ನಿ ನೀವು ಎಲ್ಲಿದ್ದೀರಾ, ನಾನು ನಿಮ್ಮನ್ನು ನೋಡಿ ಮಾತಾಡಬೇಕು ಅಂದಾಗ ನಿಮಗೋಸ್ಕರ thanks ಹೇಳಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಆದರೆ ನೀವು ಬರೋ ತಡ ಆಯ್ತಲ್ವ, ಮನೇಲಿ ಅರ್ಜೆಂಟ್ ಇದೆ ಅದಕ್ಕೋಸ್ಕರ ಹೋಗ್ತಿದ್ದೇನೆ, ನಾಳೆ ಮಾತಾಡೋಣ ಅಂದಾಗ ಇಲ್ಲಿ ಹಿತ ಬರಲೇಬೇಕು ಅಂದಾಗ ಭಾಗ್ಯ ಅನಿವಾರ್ಯವಾಗಿ ಸರಿ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಫೈವ್ ಸ್ಟಾರ್ ಹೋಟೆಲ್ ಕಡೆ ಬರ್ತಿದ್ರೆ ಆಲ್ರೆಡಿ ತಾಂಡವ್ ಶ್ರೇಷ್ಠ ಅಲ್ಲಿಂದ ಹೊರಡ್ಬೇಕಾಗಿರತ್ತೆ. ಆದರೆ ಕಾ ಕಾರ್ ಹತ್ರ ಬಂದು ಇನ್ನೇನೋ ಕಾರ್ ತೆಗಿಬೇಕು ಅಷ್ಟರಲ್ಲಿ ತಾಂಡವ್ ಭಾಗ್ಯನ ನೋಡ್ಬಿಡ್ತಾನೆ. ಹೇಗೆ ಇಲ್ಲಿಗೆ ಬರೋಕ್ಕೆ ಸಾಧ್ಯ, ಯಾಕಪ್ಪ ಬಂದು ಮುಗೀತು ಕತೆ, ನಮ್ಮನ್ನೇ ಹುಡ್ಕೋದಕ್ಕೆ ಬಂದಿದ್ದಾಳೆ ಅನ್ಸುತ್ತೆ. ಶ್ರೇಷ್ಠ ಇಂದ ಎಷ್ಟೆಲ್ಲ ಎದುರಿಸ್ಬೇಕು ಅಂತ ಅನ್ಕೋತಿದ್ದಾಗ ಈ ಕಡೆ ಶ್ರೇಷ್ಠ ಮಾತ್ರ ನೋಡು ತಾಂಡವ್ ಎಷ್ಟು ಚೆನ್ನಾಗಿದೆ ಈ ಫೋಟೋಸ್, ಇಲ್ಲಿ ನಾವು ಬರ್ತಾ ಇದ್ರೆ ಎಷ್ಟು ಸಖತ್ತಾಗಿರುತ್ತಲ್ವ ಅಂತ ಹೇಳ್ತಿದ್ರೆ ಅಲ್ಲಿ ತಾಂಡವ್ಗೆ ಯಾವ ಮಾತು ಕೂಡ ಕೇಳಿಸ್ತಾನೆ ಇಲ್ಲ. ಜಸ್ಟ್ ಭಾಗ್ಯ ಕಡೆ ನೋಡ್ತಿದ್ದಾನೆ, ಯಾಕೆ ಬರ್ತಿದ್ದಾಳೆ ಮುಗೀತು ಅಂತ. ತಕ್ಷಣ ಶ್ರೇಷ್ಠನ ನನ್ನ ನೋಡ್ಬಿಟ್ರೆ ಅಂತ ಅನ್ಕೊಂಡಿದ್ದೆ, ಎಳ್ಕೊಂಡು ಹೋಟೆಲ್ ಒಳಗಡೆ ಬಂದ್ಬಿಡ್ತಾನೆ. ನಂತರ ಏನಿದು ತಾಂಡವ್, ಯಾಕೆ ಈ ರೀತಿ ಎಳ್ಕೊಂಡು ಬಂದೆ ಅಂದಾಗ ನೋಡಲ್ಲಿ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಕೂಡ ಭಾಗ್ಯನ ನೋಡಿ ಶಾಕ್ ಆಗ್ತಾರೆ. ಭಾಗ್ಯ ಇಲ್ಲಿ ಅವಳು ಯಾಕೆ ಇಲ್ಲಿ ಬಂದ್ಲು ಅಂತಂದ್ರೆ ಅವಳು ಬರೋ ಮುಖನ ಅಂದು ಕೂಡ ಬಂದಿದ್ದಾಳೆ ಅಂದ್ರೆ ಎಲ್ಲ ಕೂಡ ನಿನ್ನೆ ತಾನು ಎಷ್ಟು ಬಾರಿ ಹೇಳಿದ್ದೀನಿ ಬೇಡ ಬೇಡ ಅಂತ, ಆದರೂ ಕೂಡ ಪೂಜಾ ಹಾಗೆ ಹೀಗೆ ತಪ್ಪಿಸ್ ಬರ್ತೀನಿ ಅಂದೆ ಅಂದಾಗ ಇವಳಿಗೆ ಹಾಗೆ ಇಲ್ಲಿಗೆ ಬಂದಿರೋದು ಹೇಗೆ ಗೊತ್ತಾಯ್ತು ಅಂತಿದ್ರೆ ಇನ್ಯಾರು ಪೂಜಾ ಹೇಳಿರ್ತಾಳೆ, ಹಾಗಾಗಿ ಅವಳು ಬರ್ತಿರ್ತಾಳೆ, ನಮ್ಮನೆ ಹುಡ್ಕೊಂಡು ಬರ್ತಿದ್ದಾಳೆ, ಮುಗೀತು ಕತೆ ಅಂತ ಬೆ ತೋಗ್ತಿದ್ದಾರೆ ಆ ಕಡೆ ಇಬ್ರು ಕೂಡ. ಆದರೆ ಇಲ್ಲಿ ಭಾಗ್ಯ ಬರ್ತಿರೋದು ಹಿತಗೋಸ್ಕರ, ಆದರೆ ಇಲ್ಲಿ ತಾಂಡವ್ ಅನ್ಕೋತಿರೋದು ನನಗೋಸ್ಕರ. ಭಾಗ್ಯ ಹತ್ರ ಬರ್ತಿದ್ದಾಗೆ ಈ ಕಡೆನೆ ಬರ್ತಿದ್ದಾಳೆ ಅಂತ ಅನ್ಕೊಂಡಿದ್ದ ತಾಂಡವ್ ಶ್ರೇಷ್ಠನ ಎಳ್ಕೊಂಡು ಇನ್ನೆಲ್ಲೋ ಕೂಡ ಅವಸ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಸುಮ್ಮನೆ ಇವಳೆಲ್ಲ ಇಲ್ಲಿಗೆ ಬರೋಕೆ ಹೇಗೆ ಸಾಧ್ಯ, ಖಂಡಿತ ನಮ್ಮನ್ನೇ ಹುಡುಕ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಮುಂದೆ ಹೋಗಬೇಕು, ಅಷ್ಟರಲ್ಲಿ ಯಾರೋ ಬಂದು ಯಾಕ್ರಿ ಇಲ್ಲಿ ನಿಂತಿದ್ದೀರಾ ಅಂತ ಕೇಳಿದ ತಕ್ಷಣ ಹಿಂದೆ ತಿರುಗಿ ನೋಡ್ತಾಳೆ. ಅಷ್ಟರಲ್ಲಿ ಅವರಿಬ್ರು ಅವಸ್ಕೋತಾರೆ. ಈ ಕಡೆನೇ ಬರ್ತಾಳೆ ಭಾಗ್ಯ, ಯಾರಿರ್ಬೋದು ಅಂತ. ಬಟ್ ಅಷ್ಟರಲ್ಲಿ ಹಿತ ಕಾಲ್ ಮಾಡಿದ್ರಿಂದ ಮತ್ತೆ ಹಿತ ರೂಮ್ ಕಡೆ ಹೋಗ್ತಿದ್ದಾಳೆ. ಹೇಗೋ ಬದ್ಕೊಂಡ್ವಿ, ಆದರೆ ನಮ್ಮನ್ನೇ ಹುಡುಕ್ತಿದ್ದಾಳೆ ಅಂತ ಇನ್ನೂ ಕೂಡ ಪೇಚಾಡ್ತಿದ್ದಾರೆ ತಾಂಡವ್ ಮತ್ತು ಶ್ರೇಷ್ಠ. ಆ ಕಡೆ ಮಾಪ್ ಮಾಡೋರು ಹೋಗ್ತಿದ್ದಾಗೆ ಪ್ಲೀಸ್ ನನಗೆ ಆಕ್ಸೆಸ್ ಇಲ್ಲ, ಹೊಸಬ್ಳು ಅಲ್ವಾ, ಹಾಗಾಗಿ ಸೂಪರ್ವೈಸರ್ ಕೂಡ ಬರ್ತೀನಿ ಅಂತಿದ್ದಾರೆ, ಡೋರ್ ಓಪನ್ ಇಟ್ಟು ಹೋಗ್ಲಿಕ್ಕಾಗತ್ತಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅವರು ಹೋಗ್ತಿದ್ದಾಗೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ನಂತರ ಭಾಗ್ಯ, ಅದು ನಿಮಗೆ thanks ಹೇಳಬೇಕು ಅಂತ ವೇಟ್ ಮಾಡ್ತಿದ್ದೆ ಹಿತವ್ರೆ ಅಂತ ಹೇಳ್ತಿದ್ದಾಗಲೇ, ಏನ್ರಿ ಇದು, ಇದು ನಿಮ್ಮದೇ ಅಲ್ವಾ ಸಿವಿ ಭಗಾಯ, ನಿಮ್ಮ ಹೆಸರು ಭಾಗ್ಯ, ಏನ್ರಿ ಈ ರೀತಿ ಮತ್ತೊಬ್ಬರು ಹೊಟ್ಟೆ ಮೇಲೆ ಹೊಡೆದು ಈ ರೀತಿ ಕೆಲಸ ಮಾಡ್ತಾರ? ನಾಚಿಕೆ ಆಗಲ್ವಾ ನಿಮಗೆ? ಇನ್ನೊಬ್ರು ಕೆಲಸ ತಗೊಳ್ಳೋದಕ್ಕೆ, ಇನ್ನೊಬ್ರು ಹೊಟ್ಟೆ ಹೊಡೆಯೋದಕ್ಕೆ ಈ ರೀತಿ ಸುಳ್ಳು ಹೇಳಿ ಮೋಸ ಮಾಡಿ ಕೆಲಸ ತಗೊಂಡಿದ್ದೀರಲ್ಲ, ಏನ್ರಿ ಹೇಳಬೇಕು ನಿಮಗೆ ಅಂತ ರೇಗ್ತಿದ್ರೆ ಈ ಕಡೆ ಭಾಗ್ಯಗೆ ಅರ್ಥ ಆಗ್ತಿಲ್ಲ, ಶಾಕ್ ಆಗ್ತಿದ್ದಾಳೆ. ಏನು ಮಾತಾಡ್ತಿದ್ರ ಅಂತ ಕೇಳ್ತಿದ್ದಾಗೆ ಏನು ಮಾತಾಡ್ತಿದ್ದೀನಿ ಅಂತ ಅರ್ಥ ಆಗ್ತಿಲ್ವಾ ನಿಮಗೆ? ನಿಮಗೆ ಕನ್ನಡನೇ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಬರಲ್ಲ, ಆದರೆ ನಿಮ್ಮ ಸಿ ವಿಲಿ ನಿಮಗೆ ಬರೋದೇ ಅಸ್ಸಾಮಿ, ಹಿಂದಿ ಮತ್ತು ಇಂಗ್ಲೀಷು. ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಬರೋದೇ ಇಲ್ಲ. ಜೊತೆಗೆ ಎಂಥ ಪ್ರೊಫೈಲ್ ಇದೆ, ಆದರೆ ನಿಮಗೆ ಅಟೆಂಡ್ ಮಾಡೋಕ್ಕೆ ಬರಲ್ಲ. ನಾನು ಪೂಲ್ ಹತ್ರ ಕಪಲ್ಸ್ ಹತ್ರ ಇರೋ ಟೇಬಲ್ನ ಅಟೆಂಡ್ ಮಾಡಿ ಅಂದರೆ ಏನು ಮಾಡಿದ್ರ ನೀವು? ಎಷ್ಟೆಲ್ಲ ಮೆಸ್ಅಪ್ ಮಾಡಿದ್ರ? ಸರಿಯಾಗಿ ಒಂದು ಆರ್ಡರ್ ತೊಗೊಳಕ್ಕೆ ಬರಲ್ಲ, ಆರ್ಡರ್ ಹೇಳಕ್ಕೆ ಬರಲ್ಲ. ಅಂಥದ್ರಲ್ಲಿ ಈ ಪ್ರೊಫೈಲ್ ನಿಮ್ದಾಗೋಕೆ ಹೇಗೆ ಸಾಧ್ಯ? ಜೊತೆಗೆ ನಿಮ್ಮ ಹೆಸರು ಭಾಗ್ಯ, ಆದರೆ ಈ ಪ್ರೊಫೈಲ್ ಹೆಸರು ಭಗಾಯ. ನೀವು ಭಗಾಯ ಜಾಗಕ್ಕೆ ಭಾಗ್ಯ ಅನ್ನೋ ನೀವು ಬಂದಿದ್ದೀರ, ಭಗಾಯ ಅಂತ ಹೇಳ್ಕೊಂಡು ನೀವು ಮೋಸ ಮಾಡಿದ್ರ, ಮೋಸ ಮಾಡಿ ಈ ಕೆಲಸ ಮಾಡ್ತಿದ್ರ, ಮೋಸದಿಂದ ಈ ಕೆಲಸ ತೊಗೊಂಡಿದ್ದೀರ. ಇದು ನಿಮ್ದಲ್ಲ ಕೆಲಸ, ಭಾಗ್ಯ ಭಗಾಯ ಅದು. ನಿಮಗೆ ಕೆಲಸ ಸಿಕ್ಕಿದ್ದು ನಿಮ್ಮನ್ನು ನೋಡಿ ಅಲ್ಲ, ಭಗಾಯ ಪ್ರೊಫೈಲ್ ನೋಡಿ. ಆದರೆ ನೀವು ಆ ಪ್ರೊಫೈಲ್ನ ಯೂಸ್ ಮಾಡಿಕೊಂಡು ಮೋಸದಿಂದ ಕೆಲಸ ಮಾಡ್ತಿದ್ರ, ಚೀಟ್ ಮಾಡ್ತಿದ್ರ ಅಂತ ಹೇಳಿ ಜೋರು ಜೋರಾಗಿ ಮಾತಾಡ್ತಿದ್ದಾರೆ ಹಿತ. ಈ ಮಾತು ಕೇಳಿದ್ದೆ ಭಾಗ್ಯಗೆ ಶಾಕ್ ಆಗ್ತದೆ. ತಕ್ಷಣ ಕೈ ಮುಗ್ದು, ದಯವಿಟ್ಟು ಕ್ಷಮಿಸಿ, ನನಗೆ ನಿಜವಾಗ್ಲೂ ಇದು ಯಾವುದು ಕೂಡ ಗೊತ್ತಿಲ್ಲ, ನಾನು ಭಾಗ್ಯ ಅಂತ ಅಂದ್ಕೊಂಡೇ ಹೋಗಿದ್ದು, ನಾನು ಬ್ರೋಕರ್ ಕಡೆಯಿಂದ ಬಂದಿದ್ದು, ಹಾಗೆ ಹೀಗೆ ಅಂತ ಇರೋ ವಿಷಯನ ಹೇಳ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಮುಂದೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.